ಬೇಲೂರು ಪಟ್ಟಣದ ಪುರಸಭಾ ವೇಲಾಪುರಿ ಸಭಾಂಗಣದಲ್ಲಿ ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿತ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅನುಷ್ಠಾನ ಕುರಿತು ಸಭೆ ಆಯೋಜಿಸಲಾಗಿತ್ತು. ಸಂಸದ ಶ್ರೇಯಸ್ ಎಂ ಪಾಟೀಲ್ ಮಾತನಾಡಿ, ಪಟ್ಟಣದಲ್ಲಿ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅನುಷ್ಠಾನಗೊಳಿಸಲು ನಿವೇಶನ ಮತ್ತು ವಸತಿ ಇಲ್ಲದವರನ್ನ ಗುರುತಿಸಬೇಕು. ಪ್ರತಿ ವಾರ್ಡ್ಗಳಿಗೆ ಪುರಸಭಾ ಸಿಬ್ಬಂದಿಗಳು ತೆರಳಿ ನಿವೇಶನ, ವಸತಿ ರಹಿತರು, ಜೋಪಡಿ ಮನೆಗಳ ನಿವಾಸಿಗರನ್ನ ಗುರುತಿಸಿ ಮೊಬೈಲ್ ಆಪ್ನಲ್ಲಿ ವಿವರವನ್ನು ನೋಂದಾಯಿಸಬೇಕು. ಯೋಜನೆಯ ಸಂಪೂರ್ಣ ವಿವರ ಇರುವ ಕರಪತ್ರವನ್ನು ವಿತರಿಸಬೇಕು. ಒಂದು ವಾರದೊಳಗೆ ಪುರಸಭೆ ವ್ಯಾಪ್ತಿಯ ಎಲ್ಲ ವಸತಿ ರಹಿತ ಮತ್ತು ನಿವೇಶನ ರಹಿತರ ಪಟ್ಟಿಯನ್ನು ನೀಡಬೇಕು. ಪ್ರತಿ ವಾರ್ಡ್ ಸದಸ್ಯರ ಮಾಹಿತಿಯನ್ನು ಪಡೆದು ಶೀಘ್ರದಲ್ಲೇ ಖುದ್ದಾಗಿ ವಸತಿ ರಹಿತರ ಮಾಹಿತಿಯನ್ನು ನೀಡಬೇಕು. ಪುರಸಭಾ ಅಧಿಕಾರಿಗಳು ಅಥವಾ ಸಿಬ್ಬಂದಿಗಳು ತಪ್ಪು ಮಾಹಿತಿಯನ್ನು ಸಂಗ್ರಹಿಸಿ ದಾಖಲಿಸಿರುವ ವಿಷಯ ಕಂಡುಬಂದಲ್ಲಿ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು ಅಂತವರ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳಲಾಗುವುದು ಅಂತ ಅಧಿಕಾರಿಗಳಿಗೆ ಹಾಗೂ ಸಿಬ್ಬಂದಿಗಳಿಗೆ ಎಚ್ಚರಿಕೆ ನೀಡಿದರು. ಜೊತೆಯಲ್ಲಿ ಹಸಿ ಕಸ, ಒಣ ಕಸ ಎಂಬುದನ್ನು ವಿಂಗಡಿಸಿ ಕಸ ವಿಲೇವಾರಿ ಘಟಕದಲ್ಲಿ ಕಸ ವಿಂಗಡಿಸುವ ಕೆಲಸ ಆಗಬೇಕಾಗಿದೆ. ಬಂದಂತಹ ಪ್ರವಾಸಿಗರಿಗೆ ಮೂಲಭೂತ ಸೌಕರ್ಯ ಕೊಡುವುದು ನಮ್ಮ ಆದ್ಯ ಕರ್ತವ್ಯ. ಅದರ ಬಗ್ಗೆ ಗಮನ ಹರಿಸುವಂತೆ ಸೂಚನೆ ನೀಡಿದರು.
ಪ್ರಧಾನಮಂತ್ರಿ ಆವಾಸ್ ಯೋಜನೆ ಎರಡನೇ ಭಾಗವಾಗಿ ಏನು ದೇಶಾದ್ಯಂತ ಸರ್ವೆ ನಡೀತಾ ಇದೆ. ನಿವೇಶನ ರೈತರಿಗೆ ಮತ್ತೆ ಮನೆ ರೈತರಿಗೆ ಒಂದು ಸರ್ವೆ ನಡೀತಾ ಇದೆ. ಅದನ್ನ ಆಗಲೇ ಶುರುವಾಗಿ ಸುಮಾರು 10-15 ದಿನ ಆಗಿದೆ. ನಾನು ಸಹ ಪ್ರತಿ ಪುರಸಭೆಗೆ ವೈಯಕ್ತಿಕವಾಗಿ ಭೇಟಿ ಮಾಡಿ ಯಾವ ಹಂತದಲ್ಲಿದೆ ನೋಂದಣಿ ಕಾರ್ಯ ಅನ್ನೋದನ್ನ ನೋಡ್ಬೇಕಾಗ್ತದೆ. ಯಾಕಂತ ಹೇಳಿದ್ರೆ ಈಗ ಆ ನೋಂದಣಿಯಲ್ಲಿ ಕಾರ್ಯದಲ್ಲಿ ತಗೊಂಡವರೇ ಮುಂದಿನ ದಿನಗಳಲ್ಲಿ ಏನು 3 ಸ್ಕೀಮ್ ಬರ್ತದೆ, ಅದು AHP, BLC ಮತ್ತೆ ISS ಅಂತ ಏನೊಂದು 3 ಸ್ಕೀಮ್ ಇದೆ. ಆ ಸ್ಕೀಮಲ್ಲಿ ಏನಾದ್ರೂ ನಾವು ಬೆನಿಫಿಷರಿ ಸೆಲೆಕ್ಟ್ ಮಾಡ್ಬೇಕಂತ ಹೇಳಿದ್ರೆ ಈಗ ನಾವು ನೋಂದಣಿ ಆಗಿರ್ಬೇಕು, ಮತ್ತೆ ನಿವೇಶನ ರೈತರು ಮನೆ ರೈತರನ್ನ ಈಗಲೇ ನಾವು ಗುರುತಿಸ್ಬೇಕಾಗ್ತದೆ. ಹಾಗಾಗಿ ಅದು ಒಂದು ಸ್ಕೀಮಲ್ಲಿ ಸುಮಾರು 1,80,000 ತನಕ ಸಹಾಯಧನವನ್ನು ಕೊಡ್ತಾರೆ. ಮನೆ ಸೈಟ್ ನಿವೇಶನ ಇದ್ದು ಸೈಟ್ ಕಟ್ಕೊಳಕ್, ಮನೆ ಕಟ್ಕೊಳಕ್ ಆಗದೆ ಇರುವಂತವ್ರಿಗೆ. ಮತ್ತೆ ಇನ್ನೊಂದು ಕಡೆ ಗುಂಪು ಮನೆ ಯೋಜನೆ, ಹೌಸಿಂಗ್ ಫಾರ್ ಆಲ್ ಅಂತ ಯಾರು ಸೈಟೇ ಇಲ್ಲ ನಮ್ಗೆ ಅನ್ನೋರ್ಗೆ ಮುಂದಿನ ದಿನಗಳಲ್ಲಿ ಪುರಸಭೆ ವ್ಯಾಪ್ತಿಯಲ್ಲಿ ಇಲ್ಲ ಹೊರಗಡೆ ಹುಡುಕಿ ಮಾಡುವಂತ ಕೆಲಸವನ್ನ ಮಾಡ್ಬೇಕು. ಅದು ಯಾವುದೇ ಆಗ್ಲಿ, ಈಗ ನಮಗೊಂದು ದಾಖಲಾತಿ ಸಿಗ್ಬೇಕು ಜನಪ್ರತಿನಿಧಿಗಳಿಗೆ. ನಮ್ಮ ಬೇಲೂರು ಪುರಸಭೆಯಲ್ಲಿ ಎಷ್ಟು ಜನಕ್ಕೆ ಮನೆ ಇಲ್ಲ, ಎಷ್ಟು ಜನಕ್ಕೆ ನಿವೇಶನ ಇಲ್ಲ ಅನ್ನೋದನ್ನ ನಾವು ಗುರುತಿಸುವಂತ ಕೆಲಸವನ್ನ ಪ್ರಾಥಮಿಕವಾಗಿ ಮಾಡೋದ ಕೆಲಸ ಇದೆ. ಹಾಗಾಗಿ ಇದನ್ನ ತುಂಬಾ ಸೂಕ್ಷ್ಮವಾಗಿ ನಾನಂತೂ ಪರಿಗಣಿಸಿದ್ದೀನಿ. ಯಾಕಂತ ಹೇಳಿದ್ರೆ ಬಡವ್ರನ್ನ ನಾವು ಹುಡುಕುವಂತ ಕೆಲಸವನ್ನ ಮಾಡ್ಬೇಕು. ಅತಿ ನಗರದಲ್ಲೇ, ಹಳ್ಳಿಯಲ್ಲಿ ಅಟ್ಲೀಸ್ಟ್ ಹೊಲದತ್ರ ಮನೆ ಕಟ್ಕೊಂಡು ಜೀವನೋಪಾಯಕ್ಕೆ ಮಾಡ್ಕೊತಾರೆ. ಅದು ನಗರದಲ್ಲಿ ಮನೆ ಇಲ್ಲದೆ 2,000 1,000 ಬಾಡಿಗೆ ಇರೋರು, ಮತ್ತೆ ನಿವೇಶನ ಇಲ್ಲದೆ ಪರದಾಡ್ತಾ ಇರೋರು, ಅಂತವ್ರನ್ನ ಗುರುತಿಸುವಂತ ಕೆಲಸಕ್ಕೆ ಕೇಂದ್ರ ಸರ್ಕಾರ ಒಂದು ಕಾರ್ಯಕ್ಕೆ ಕೈ ಹಾಕಿದೆ. ಹಾಗಾಗಿ ಅದಕ್ಕೆಲ್ಲ ನಾವು ಕೈ ಜೋಡಿಸಿ ಇವತ್ತು ಬೇಲೂರು ಪುರಸಭೆಯಲ್ಲಿ ಇನ್ನೊಂದು 15 ದಿನದ ಸುಮಾರು ಒಂದು 3000ದಷ್ಟಾದರೂ ಜನವನ್ನ, ನಿವೇಶನ ರೈತರು ಮತ್ತೆ ಮನೆ ರೈತರನ್ನ ಹುಡುಕಿ ಅರ್ಹ ಫಲಾನುಭವಿಗಳನ್ನ ರಿಜಿಸ್ಟರ್ ಮಾಡಿಸಿ ಅಂತ ನಾನು ಸೂಚನೆಯನ್ನು ಕೊಟ್ಟಿದ್ದೀನಿ. ನಮ್ಮ ಪುರಸಭೆಯ ಗೌರವಾನ್ವಿತ ಅಧ್ಯಕ್ಷರಿದ್ರು, ನಮ್ಮ PD ಅವರು, ಚೀಫ್ ಆಫೀಸರ್ ಎಲ್ಲ ಸೇರಿ ಇವತ್ತೊಂದು ಸಭೆ ಮಾಡಿದ್ವಿ. ಮತ್ತೆ ಅದಲ್ಲದೆ 15ನೇ ಹಣಕಾಸಿನ ಬಗ್ಗೆ ಚರ್ಚೆ ಮಾಡಿದ್ವಿ. ಸ್ವಚ್ಛತೆ ಬಗ್ಗೆ, ಯಾಕಂದ್ರೆ ಹೇಳಿದ್ರೆ ಸ್ವಚ್ಛತೆನೇ ನಮಗೆ ಮೂಲ ಧ್ಯೇಯ, ಬಗ್ಗೆ ಸ್ವಚ್ಛತೆ ಬಗ್ಗೆ ಸಹ ಚರ್ಚೆ ಮಾಡಿದೆ. ಮುಖ್ಯವಾಗಿ ನಾನು ಇವತ್ತು ಪುರಸಭೆಗೆ ಬಂದಿದ್ದು PMAY ಬಗ್ಗೆ ನಾನು ಮಾಹಿತಿ ಪಡಿಬೇಕು. ಯಾಕಂದ್ರೆ ಬೇಲೂರು, ಸಕಲೇಶ್ಪುರಕ್ಕೆ ಹೋಗಿದ್ದೆ, ಚನ್ನರಾಯಪಟ್ಟಣ, ಹೊಳೆನರಸೀಪುರ ಎಲ್ಲ ಕಡೆ ಹೋಗಿದ್ರಿಂದ ಬೇಲೂರು ನಾನು ಇವತ್ತು ಮಧ್ಯಾಹ್ನ ಹಾಕೊಂಡಿದ್ದೆ. ಹಾಗಾಗಿ ಒಂದು ಅರ್ಧ ಗಂಟೆ ತಡವಾಗಿ ಬಂದೆ, ಅದಕ್ಕೂ ಕ್ಷಮೆಯನ್ನು ಯಾಚಿಸ್ತಾ. ನನಗೆ ಏನಕ್ಕೆ ಮುಖ್ಯವಾಗಿ ತಗೊಂಡಿದ್ದೀನಿ ಈ ಕಾರ್ಯ ಅಂತ ಹೇಳಿದ್ರೆ, ನಾಳೆ ದಿನ ಸಂಸತ್ನಲ್ಲಾಗಿರ್ಬೋದು, ಸದನದಲ್ಲಾಗಿರ್ಬೋದು, ನಾವು ಜನಪ್ರತಿನಿಧಿಗಳು ಇದ್ರ ಬಗ್ಗೆ ಧ್ವನಿ ಎತ್ಬೋದು, ಸಂಬಂಧಪಟ್ಟ ಸಚಿವರಾಗಿರ್ಬೋದು, ಸಂಬಂಧಪಟ್ಟ ಅಧಿಕಾರಿಗಳು ಮನವಿ ಮಾಡ್ಬೋದು. ನಮ್ಮ ಜಿಲ್ಲೆಯಲ್ಲಿ, ನಮ್ಮ ಪುರಸಭೆಯಲ್ಲಿ ಇಷ್ಟು ಜನ ನಿವೇಶನ ರೈತರಿದ್ದಾರೆ, ಅವ್ರಿಗೇನಾದ್ರೂ ಮಾಡಿ ಅಂತ ಆಗ್ರಹ ಮಾಡ್ಬೋದು. ಇಷ್ಟು ಜನ ಮನೆ ನಿವೇಶನ ಇದ್ದು ಮನೆ ಇಲ್ದವರು ಇದ್ದಾರೆ, ಇದ್ದವ್ರಿಗೆ ಏನಾದ್ರೂ ನೀವು ಮಾಡಿ ಅಂತ ನಾವು ಆಗ್ರಹ ಮಾಡ್ಬೋದು, ನಾವು ಮನವಿ ಮಾಡ್ಬೋದು ಸರ್ಕಾರಗಳಲ್ಲಿ, ಕೇಂದ್ರ ಆಗಿರ್ಬೋದು, ರಾಜ್ಯ ಸರ್ಕಾರಗಳು. ಹಾಗಾಗಿ ಈ ದಾಖಲಾತಿಯನ್ನ ಪ್ರಾಥಮಿಕವಾಗಿ ನಾವು ತಯಾರು ಮಾಡಿದಷ್ಟೇ ಮುಂದಿನ ದಿನಗಳಲ್ಲಿ ನಾವೇನಾದ್ರೂ ಸರ್ಕಾರದಿಂದ ಫಲಾಪೇಕ್ಷೆನ ನಾವು ಅಪೇಕ್ಷಿಸ್ಬೋದು. ಬಿಟ್ಟರೆ ಇಲ್ಲಿವರೆಗೂ 10 ವರ್ಷದವರೆಗೂ ಯಾವುದೇ ನಿವೇಶನಗಳ ಆಗಲಿ ಮನೆಗಳ ಬಗ್ಗೆ ಸರ್ವೆ ಆಗಿರಲಿಲ್ಲ. ಹಾಗಾಗಿ ಮಾಡ್ತಾ ಇದ್ದಾರೆ. ಇದನ್ನ ಅತಿ ಸೂಕ್ಷ್ಮವಾಗಿ ಪರಿಗಣಿಸಿ ಜನರು ಸಹ ನಾನು ನಿಮ್ಮ ಮುಖಾಂತರ ಮನವಿ ಮಾಡ್ತೀನಿ, ಯಾರಿಗೆ ನಿವೇಶನ ಇಲ್ಲ, ಸೈಟ್ ಮನೆ ಇಲ್ಲ ಅಂತವರು ಬಂದು ರಿಜಿಸ್ಟರ್ ಮಾಡ್ಕೊಳ್ಳಿ. ನಾವು ಹಾಗನ್ಬಿಟ್ಟು ಕೊಟ್ಟವ್ರಿಗೆ ಇವತ್ತೇ ಮಂಜೂರಾಗ್ತದೆ ಮನೆ ಅಂತ ನಾನು ಹೇಳಲ್ಲ. ಮೊದಲನೇದಾಗಿ ಸರ್ವೆ ಮಾಡ್ತೀವಿ, ಅದಾದ್ಮೇಲೆ ವ್ಯಾಲಿಡೇಷನ್ ಅದನ್ನ ಪರಿಶೀಲಿಸಿ ಅದು ಅರ್ಹರಿದಾರ ಅನ್ನೋದನ್ನ ಪರಿಶೀಲಿಸ್ತೀವಿ. ಅದಾದ್ಮೇಲೆ DPR ಅಂತ ಮಾಡಿ ಅದರಲ್ಲಿ ನಮಗೆ ಅಲಾಟ್ಮೆಂಟ್ ಎಷ್ಟು ಕೊಡ್ತಾರೆ, ಕೇಂದ್ರ ಆಗಿರ್ಬೋದು, ರಾಜ್ಯ ಆಗಿರ್ಬೋದು, ಅದರಲ್ಲಿ ಎಷ್ಟು ನಮಗೆ ಅಲಾಟ್ಮೆಂಟ್ ಕೊಡ್ತಾರೆ. 100ರಲ್ಲಿ 100 ಜನಕ್ಕೆ ನಾವು ಅರ್ಹ ಫಲಾನುಭವಿಗಳಿದ್ರೆ ಅದರಲ್ಲಿ ಎಷ್ಟು ಜನಕ್ಕೆ ಅವ್ರು ಅಲಾಟ್ಮೆಂಟ್ ಕೊಡ್ತಾರೆ ನೋಡಿಕೊಂಡು ಹಂತ ಹಂತವಾಗಿ ನಾವು ಗುಡಿಸಲು ಮುಕ್ತ, ಕಚ್ಚಾ ಮನೆ ಮುಕ್ತ ಆದಂತಹ ಪುರಸಭೆಯನ್ನ ನಾವು ಮಾಡ್ಬೋದು. ಮತ್ತೆ ಸೂರು ಇಲ್ದಿರೋರಿಗೆ ಸೂರು ಕೊಡುವಂಥ ಕೆಲಸವನ್ನ ನಾವು ಮಾಡೋದು. ಅದಕ್ಕೆ ಪ್ರಾಥಮಿಕ ಕೆಲಸ ಯಾವ್ದು ಅಂತ ಹೇಳಿದ್ರೆ ಈಗ ನಡೀತಾ ಇರುವಂತಹ ನೋಂದಣಿ.
ವರದಿ ಗಣೇಶ್, ಬೇಲೂರು.
Mendu news network, ಸತ್ಯದ ಕನ್ನಡಿ.